ನಮ್ಮ ಭೂಮಿ ನಮ್ಮ ಹಕ್ಕು ಒಂದು ಹೋರಾಟದಲ್ಲಿ ಸತತ 20 ದಿನಗಳಿಂದ ಇಲ್ಲಿ ಒಂದು ಅನಿರ್ದಿಷ್ಟ ಮುಷ್ಕರವನ್ನು ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಮುಂಭಾಗ ಹಮ್ಮಿಕೊಂಡಿದ್ದಾರೆ. ಎಲ್ಲ ನಮ್ಮ ರೈತಪರ ಹೋರಾಟಗಾರರು ಸೇರಿ ನಾನು ಮತ್ತು ನಮ್ಮ ಜಯರಾಮ್ ಸರ್ಜಾ ಮತ್ತು ನಮ್ಮ ಶ್ರೀನಿವಾಸ್ ರೆಡ್ಡಿ ಅವರು, ಎಲ್ಲ ನಮ್ಮ ಸುರೇಶ್ ರೆಡ್ಡಿ ಅವರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಸೇರಿ ನಾವು ಇವತ್ತು ಒಂದು ತಹಸೀಲ್ದಾರ್ನವ್ರು ಕರೆಸಿ ಅವರಿಗೆ ಒಂದು ಮನವಿ ಪತ್ರನ ಕೊಡಬೇಕಂದ್ಬಿಟ್ಟು ನಾವು ಒಂದು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಇವತ್ತು ಒಂದು ಹೋರಾಟವನ್ನು ಮಾಡ್ಕೊಂಡಿದ್ವಿ. ಇವತ್ತು ಈ ಒಂದು ಹೋರಾಟದಲ್ಲಿ ಸುಮಾರು 1000 ಜನ ರೈತರು ಮತ್ತು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿಶೇಷವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಕಾರ್ಯಕರ್ತರು ಬಂದಿದ್ದರು. ಅವ್ರಿಗೆಲ್ರಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಉದ್ದೇಶ ನಮ್ದಿಷ್ಟೇ, ಯಾರು ರೈತರು ಭೂಮಿಯನ್ನು ಇವತ್ತು ಕೋರನ್ ಆಗಿದೆ ಅದನ್ನು ಕೈ ಬಿಡುವಂತ ಒತ್ತಾಯಿಸಿ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿ ನಮಗೆ ಖಂಡಿತ ಒಳ್ಳೇದಾಗೆ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಹೋರಾಟದಲ್ಲಿ ನಮ್ಮ ಜೊತೆ ನಮ್ಮ ಶಾಸಕರು ಇರ್ತಾರೆ, ತಾಲೂಕಿನ ದಂಡಾಧಿಕಾರಿಗಳು ಇರ್ತಾರೆ ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಇರ್ತಾರೆ. ಮತ್ತು ಇಲ್ಲಿನ ಹೋರಾಟದಲ್ಲಿ ಅನೇಕ ಹಿರಿಯರು, ನಮ್ಮ ರೈತಪರ ಸಂಘಟನೆ ಹೋರಾಟಗಾರರು, ಅವ್ರ ಜೊತೆಯಲ್ಲಿ ನಾವು ಸದಾ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಇವತ್ತು ನಾವು ಇಲ್ಲಿ ಫಲವತ್ತಾದ ಭೂಮಿನ ಕಳ್ಕೊಳ್ಳೋದಕ್ಕೆ ನಮಗೆ ಇಷ್ಟ ಇಲ್ಲ. ಆ ಒಂದು ದಿಕ್ಕಿನಲ್ಲಿ ತಾವುಗಳು ಸಹ, ನೀವು ಬೆಳಗ್ಗೆಯಿಂದನೂ ಸಹ ಮಾಧ್ಯಮ ಮಿತ್ರರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಈ ಒಂದು ಸಂಘಟನೆ, ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀರಾ. ನಿಮ್ಮೆಲ್ರಿಗೂ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಹೋರಾಟಕ್ಕೆ ಯಶಸ್ವಿಯಾಗೋದಕ್ಕೆ ಕಾರಣ ಎಲ್ಲ ನಮ್ಮ ರೈತ ಸಂಘದ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಚುನಾಯಿತ ಏನು ಸದಸ್ಯರು ಸೇರಿ ಮಾಡಿರೋದ್ರಿಂದ ಭಾಳ ಯಶಸ್ವಿಯಾಗಿದೆ. ಮನವಿಯನ್ನು ಕಳಿಸ್ತೀವಿ. ಈಗ ನಾವೊಂದು 3 ಮನವಿಯನ್ನು ಕೊಟ್ಟಿದ್ದೀವಿ 3 ಜನಕ್ಕೆ. ಮಾನ್ಯ ಗೌರವಾನ್ವಿತ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು KIADB ಅಧ್ಯಕ್ಷರು ಅವ್ರಿಗೆ ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಇನ್ನೊಂದು ನಮ್ಮ ಶಾಸಕರಿಗೂ ಕೂಡ ನಾವು ಈ ಒಂದು ಲೆಟ್ರೇಟ್ ಮುಖಾಂತರ, ನಮ್ಮ ಗ್ರಾಮ ಪಂಚಾಯತಿ ಲೆಟ್ರೇಟ್ ಮುಖಾಂತರ ನಾವು ಅವ್ರಿಗೂ ಸಹ ಕೊಡ್ತೀವಂತ. ಎಲ್ಲೋ ಒಂದು ಕಡೆ ನಮಗೆ ಜಯ ಸಿಗ್ತದೆ ಅನ್ನೋ ನಾವು ಭರವಸೆಯಲ್ಲಿ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಸರ್ಕಾರ ರೈತರ ಪರವಾಗಿ ಇರ್ತದಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
KIADB ಸಂಸ್ಥೆಯಿಂದ ಭೂಸ್ವಾಧೀನ ಪಡಿಸಿಕೊಂಡಿರುವ ವಿರುದ್ಧವಾಗಿ ಸುಮಾರು 20 ದಿನಗಳಿಂದ ನಮ್ಮ ಮುತ್ತನೂರು ಗ್ರಾಮ ಪಂಚಾಯಿತಿಯ ಮುಂಭಾಗ ನಮ್ಮ ಎಲ್ಲ ನಮ್ಮ ನಾಯಕರುಗಳು, ರೈತ ಬಾಂಧವರು ಮತ್ತು ಎಲ್ಲ ಹಳ್ಳಿಯ ರೈತರು ಅಹೋರಾತ್ರಿ ಧರಣಿಯನ್ನು 20 ದಿನಗಳಿಂದ ನಡೆಸ್ತಾ ಇದ್ದಾರೆ. ಈ ಧರಣಿಯ ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಹೇಳ್ಬಿಟ್ಟು ಹೇಳಿದ್ರೆ ತಪ್ಪಾಗಲಾರದು. ಈ ಅಂಗವಾಗಿ ನಮ್ಮ ಈ ದಿನ ಏನು ಭೂಸ್ವಾಧೀನ ವಿರುದ್ಧವಾಗಿ ನಾವೇನು ನಾವು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರಕ್ಕೆ, ಅದನ್ನು ಸ್ವೀಕರಿಸಲು ಈ ದಿನ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಆ ಮನವಿಯಲ್ಲಿ ನಮ್ಮ ಕೆಲವು ಅಂಶಗಳನ್ನು ನಾವು ಸರ್ಕಾರಕ್ಕೆ ನಮ್ಮ ಹೋರಾಟ ಸಮಿತಿಯಿಂದ ಇರ್ಬೋದು, ಮತ್ತು ನಮ್ಮ ಮುತ್ತನೂರು ಗ್ರಾಮ ಪಂಚಾಯತಿ ಎಲ್ಲ ನಮ್ಮ 19 ಸದಸ್ಯರುಗಳು, ಅಧ್ಯಕ್ಷರು ಆದಿಯಾಗಿ ಎಲ್ಲ ನಮಗೆ ಸಪೋರ್ಟ್ ಮಾಡಿ ಈ ಭೂಸ್ವಾಧೀನವನ್ನು ಕೈ ಬಿಡಲು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ. ಮತ್ತು ನಮ್ಮ ಮುತ್ತನೂರು ಪಂಚಾಯತಿ ಎಲ್ಲ ನಮ್ಮ ಸದಸ್ಯರಿಗೆ ನಾನು ಹೋರಾಟ ಸಮಿತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಏನು ಇವತ್ತು 20 ದಿನಗಳಿಂದ ಹೋರಾಟ ನಡೆಸ್ತಾ ಇದ್ದಾರೆ ನಮ್ಮ ರೈತರು, ಇದು ಸುಮಾರು 200 ದಿನ ಅಲ್ಲ, 2000 ದಿನ ಆದರೂ ನಾವು ಏನು ಈ ಭೂಸ್ವಾಧೀನ ಕೈ ಬಿಡುವವರೆಗೂ ಹೋರಾಟ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಂತ ತಿಳಿಸ್ತಾ, ಏನು ನಮ್ಮ ಜೊತೆ ನಮ್ಮ ರೈತರ ಜೊತೆ ನಮ್ಮ ತಾಲೂಕಿನ ಶಿವಣ್ಣನವರು, ತಾಲೂಕಿನ ಶಾಸಕರಾದ ಶಿವಣ್ಣನವರು ಸಹ ನಮಗೆ ನಮ್ಮ ಜೊತೆಲಿದ್ದಾರೆ. ಬಟ್ ಆದರೂ ಅವ್ರು ಇನ್ನೂ ಇನ್ವಾಲ್ವ್ ಆಗಬೇಕು, ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು KIADB ಅಧಿಕಾರಿಗಳು ಸ್ಥಳಕ್ಕೆ ಬಂದು ಏನು 11-12 ಹಳ್ಳಿಗಳಲ್ಲಿ ಅಕ್ವಿಷನ್ ಮಾಡಿದ್ದಾರೆ, ನಮ್ಮ ರೈತರ ಪರಿಸ್ಥಿತಿಗಳನ್ನು ನೋಡಬೇಕು, ನಮ್ಮ ರೈತರುಗಳ ಏನು ಬೆಳೆ ಬೆಳೆದಿದ್ದಾರೆ ಮತ್ತು ಆ ವಾಸ್ತವಾಂಶ, ಅವರ ಕಷ್ಟ ಸುಖಗಳೇನಂತ ಹೇಳ್ಬಿಟ್ಟು ಹೇಳ್ತಾ ನಮ್ಮ ಏನು ಅಂತ ನಮ್ಮ KIADB ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಕೇಳ್ಕೊಂಡಿದ್ದೆವು. ಅದನ್ನು ಶೀಘ್ರವೇ ಬಗೆಹರಿಸಬೇಕು. ಮತ್ತು ನಮಗೆ ಒಂದು KIADB ಸಚಿವರನ್ನು ಒಳಗೊಂಡಂತೆ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಒಂದು ನಿಯೋಗಕ್ಕೆ ಒಂದು ದಿನಾಂಕವನ್ನು ನಿಗದಿಪಡಿಸಬೇಕಂತ ಹೇಳ್ಬಿಟ್ಟು ನಿಗದಿಪಡಿಸಲು ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತಾ ನಮ್ಮ ಹೋರಾಟ ಸಮಿತಿಯಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಅವ್ರ ಲಿಮಿಟ್ ಅಲ್ಲಿ ಇವತ್ತು ಬಂದಂತ ತಹಶೀಲ್ದಾರ್ ಅವ್ರ ಲಿಮಿಟ್ ಅಲ್ಲಿ ಆಗದಿರುವಂತ ಕೆಲಸಗಳಿವೆಲ್ಲ. ಅವ್ರು ಏನಿದ್ರು ನಾವ್ ಏನ್ ಮನವಿ ಕೊಡ್ತೀವಿ ಅದನ್ನ ಸರ್ಕಾರಕ್ಕೆ ಮುಟ್ಸೋಂತ ಕೆಲಸ ಮಾಡೋದು ಅಷ್ಟೇ ಅವ್ರ ಕೆಲಸ. ಇನ್ನು ಉಳಿದಂತೆ ಎಲ್ಲ ನಾವು ಏನು ಸರ್ಕಾರದ ವಿರುದ್ಧ ಧರಣಿಗಳು ನಡೆಸಿ ಮುಂದೆ ಏನೇನ್ ಮಾಡಬೇಕು ಅಂತ ಆಲೋಚನೆ ಮಾಡ್ಕೊಂಡು ಈಗ ಮನವಿ ನಾವು ಕಳಿಸಿದೀವಿ. ಅದಕ್ಕೆ ಉತ್ತರ ಸಿಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ನಡೆಸೋಂಥ ಕೆಲಸ ನಾವು ಮಾಡ್ತೀವಿ. ಇನ್ನು ಮುಂದುವರೆದ ಭಾಗದಲ್ಲಿ ಇನ್ನೇನು ಎಲ್ಲ ಕಾಮನ್ ಆಗಿ ಈಗ ಏನು ಈ ಧರಣಿ ನಿರಂತರ ಇವತ್ತು 20ನೇ ದಿನ, ಇದು ವರ್ಷ ಆಗುತ್ತೋ 2 ವರ್ಷ ಆಗುತ್ತೋ ನಾವಂತೂ ನಿರಂತರವಾಗಿ ಧರಣಿ ಮಾಡ್ತೀವಿ ಅಂತ.
ನ್ಯಾಯ ಸಿಗ್ತದಂತ ನಂಬಿಕೆ ಇದೆ ನಿಮ್ಗೆ?
ಈಗ ನ್ಯಾಯ ಸಿಗ್ತದೆ ಅಂತ ನಂಬೋದು ಬಿಡೋದು ಸೆಕೆಂಡ್ರಿ. ನಾವು ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಅಂತೂ ಬಿಡಲ್ಲ, ನಮ್ ಗುರಿ ಮುಟ್ಟೋ ತನಕ ನಾವು ಹೋರಾಟ ಬಿಡಲ್ಲ ಅನ್ನೋದು ನಮ್ಮ ವಾದ.
Thank you sir.
ನಮ್ಮ ರೈತರ ವಾದ, ನಾವು ಗುರಿ ಮುಟ್ಟೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಚಳುವಳಿ ನಿಲ್ಸಲ್ಲ.
ಆ 20 ಪಕ್ಕದಲ್ಲಿ 3.